ಇಬ್ಬರು ಎಂಎಲ್ಸಿಗಳ ಮತವನ್ನ ಅಮಾನತಿನಲ್ಲಿಟ್ಟಿರುವ ಕಾರಣ ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಕ್ಷಣ ಕ್ಷಣಕ್ಕೂ ಕುತೂಹಲ ಹೆಚ್ಚಾಗ್ತಿದೆ. ಹನ್ನೊಂದು ಗಂಟೆಗೆ ನಾಮಪತ್ರ ಸಲ್ಲಿಕೆ ಮುಕ್ತಾಯಗೊಂಡಿದೆ. ವಾಪಸ್ ಪಡೆಯಲು ಸಮಯ ನಿಗದಿಗೊಳಿಸಿದ್ದು, ಈಗಾಗಲೇ ಎರಡು ಕಡೆಯಿಂದ ನಾಮಪತ್ರ ಸಲ್ಲಿಕೆ ಮುಕ್ತಾಯಗೊಂಡಿದೆ. ಚಿಕ್ಕಬಳ್ಳಾಪುರ ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಅಂಬರೀಶ್ ಮತ್ತು ಮೀನಾಕ್ಷಿ ಮಿಲ್ಟನ್ ವೆಂಕಟೇಶ್ ನಾಮಪತ್ರ ಸಲ್ಲಿಸಿದ್ದು, ಬಿಜೆಪಿಯಿಂದ ಗಜೇಂದ್ರ ಎ ಮತ್ತು ಸುಬ್ರಹ್ಮಣ್ಯಾಚಾರಿ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಗ್ಯಾಸ್ ನಾಗರಾಜು ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು ನಾಮಪತ್ರ ಸಲ್ಲಿಕೆಗೆ ತರಾತುರಿಯಲ್ಲಿ ಹೊರಗಡೆಯಿಂದ ಬಿಜೆಪಿ ಸದಸ್ಯರು ಗಜೇಂದ್ರ ಮತ್ತು ಸುಬ್ರಹ್ಮಣ್ಯಾಚಾರಿ ಎಂಟ್ರಿ ಕೊಟ್ಟರೆ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಸದಸ್ಯರು ಅವರಿಗಿಂತ ಮೊದಲೇ ಒಳಗಡೆಗೆ ಎಂಟ್ರಿಯಾಗಿದ್ರು. ಕಾಂಗ್ರೆಸ್ ಶಾಸಕರು ಒಳಗಡೆ ಎಂಟ್ರಿ ಕೊಟ್ಟಿದ್ದು, ಇನ್ನು ಸಂಸದರು, ವಿಧಾನ ಪರಿಷತ್ ಸದಸ್ಯರು ಬರಬೇಕಾಗಿದೆ. ಕಳೆದ ಒಂದು ವಾರದಿಂದ ನಡೆದ ಜಂಗಿ ಕುಸ್ತಿಯಲ್ಲಿ ಸಂಸದ ಮತ್ತು ಶಾಸಕರ ಮಧ್ಯೆ ಬಣಗಳ ಮಧ್ಯೆ ಏರ್ಪಟ್ಟಿರುವ ಪೈಪೋಟಿಯಲ್ಲಿ ಯಾರಿಗೆ ವಿಜಯಲಕ್ಷ್ಮಿ ಒಲಿತಾಳೆ ಅನ್ನೋ ಕುತೂಹಲವಾಗಿತ್ತು. ಈಗಾಗಲೇ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆ ನೀಡಿ, ಮಧ್ಯಾಹ್ನ ಒಂದುವರೆಗೂ ನಮ್ಮವರೇ ಹಾರ ಹಾಕೊಂಡು ಹೊರಗೆ ಬರ್ತಾರೆ, ನೋಡ್ತಾ ಇರಿ, ಈ ಬಾರಿ ನಗರಸಭೆಯಲ್ಲಿ ನಾನಾ ಇಲ್ಲ ಸಂಸದ ಸುಧಾಕರ ನೋಡೇ ಬಿಡೋಣ ಅಂತ ಕೊನೆ ಕ್ಷಣದಲ್ಲೂ ಶಾಸಕ ಪ್ರದೀಪ್ ಈಶ್ವರ್ ಸವಾಲು ಹಾಕಿ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ರು.
ನಂಬರ್ ಗೇಮ್ ಇದೆ, ಪಾಲಿಟಿಕ್ಸ್. ಒಂದೂವರೆಗೆ ವಿಜಯಭೇರಿ ಹಾರಿಸ್ತೀವಿ. ಒಂದೂವರೆಗೆ ನಮ್ಮ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಗೆದ್ದು ನಮ್ಮ ಅಧ್ಯಕ್ಷನ ಉಪಾಧ್ಯಕ್ಷನ ಮಾಡಿ ಆಚೆ ಕರ್ಕೊಂಡು ನನಗೆ ನನ್ನ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದೆ. ನೋಡೋಣ, ಇವತ್ತು ಸಂಸದರ ನಾನಾ ಒಂದೂವರೆಗೆ ಡಿಸೈಡ್ ಆಗುತ್ತೆ.
ಇನ್ನು ನಗರಸಭಾ ಚುನಾವಣೆ ಬಂದೋಬಸ್ತ್ ನೇತೃತ್ವ ವಹಿಸಿರುವ ಎಸ್ಪಿ ಕುಶಾಲ್ ಚೌಕ್ಸೆ ಮಾತನಾಡಿ, ನಗರಸಭೆ ಸುತ್ತಮುತ್ತ ಇನ್ನೂರು ಮೀಟರ್ ಸುತ್ತಳತೆಯಲ್ಲಿ ಬಂದೋಬಸ್ತ್ ಮಾಡಲಾಗಿದೆ. ನಿಷೇಧಾಜ್ಞೆ ಜಾರಿ ಇಲ್ಲ. ಈ ಭಾಗ ಹೊರತುಪಡಿಸಿ ಬೇರೆ ಬೇರೆ ರಸ್ತೆಗಳಲ್ಲಿ ಗಣೇಶ ವಗೈರ ಮಾಡಿಕೊಳ್ಳಬಹುದು. ಚುನಾವಣೆ ಕೊಠಡಿಗೆ ನಗರಸಭಾ ಸದಸ್ಯರು, ಶಾಸಕರು, ಎಂಎಲ್ಸಿ ಹಾಗೂ ಸಂಸದರಿಗೆ ಹೊರತುಪಡಿಸಿ ಬೇರೆ ಯಾರಿಗೂ ಪ್ರವೇಶವಿಲ್ಲ. ಶಾಂತಿಯುತವಾಗಿ ಚುನಾವಣೆ ನಡೆಸಲು ಎಲ್ಲರೂ ಸಹಕಾರ ನೀಡಬೇಕು ಅಂದರು.
ಕಡೆ ಮತ್ತು ಪಬ್ಲಿಕ್ ಎಲ್ಲ ಮಾಡೋದು ಅದು ಎಲ್ಲ ನಾವು ಮಾಡ್ತಾ ಇದ್ದೀವಿ ಮತ್ತು ಸಾಕಷ್ಟು ಜನ ನಮ್ಮ ಸ್ಟಾಫ್ಗೆ ಕೂಡ ಹಾಕಿದ್ದೀವಿ. ಸೊ ನಮ್ಮ ಆ, ಪ್ರಯೋಜನ ಏನಿದೆ ಕಿ ಎಲ್ಲ ಲಾ ಆ್ಯಂಡ್ ಆರ್ಡರ್ದು ಸಿಚುವೇಶನ್ ಕಂಟ್ರೋಲ್ ಮಾಡಬೇಕು ಮತ್ತು ಪೀಸ್ಫುಲಿ ಮುಗಿಸ್ಬೇಕು ಈ ಇವೆಂಟ್ಗೆ ಅಷ್ಟೆ. ನೋಡಿ, ಒಬ್ಬರು ಡಿ ವೈ ಎಸ್ ಪಿ ಇದೆ, ನಾಲ್ಕು ಜನ ಪಿ ಐ ಇದ್ದಾರೆ ಮತ್ತು ಜೊತೆಗೆ ಸ್ಟಾಫ್ ಇದ್ದಾರೆ around hundred one fifty. So ಎಲ್ಲರಿಗೆ ಬೇರೆ ಬೇರೆ ಜಾಗ ಡೆಪ್ಯೂಟ್ ಮಾಡಿದ್ದೀವಿ ನಾವು.
ಇನ್ನು ಸಂಖ್ಯಾಬಲದ ಪ್ರಕಾರ ನೋಡಿದ್ರೆ ಬಿಜೆಪಿ ಅಭ್ಯರ್ಥಿಗಳು ಗೆಲ್ತಾರೆ, ಆದರೆ ಒಳಗೊಳಗೆ ಏನ್ ನಡೀತಿದ್ಯೋ ಗೊತ್ತಿಲ್ಲ. ಕಾಂಗ್ರೆಸ್ ಪರ ಹೆಚ್ಚು ಮತ ಚಲಾವಣೆ ಆದ್ರೆ ಅಂಬರೀಶ್ ಅಥವಾ ಬಿಜೆಪಿ ಪರ ಹೆಚ್ಚು ಚಲಾವಣೆ ಆದ್ರೆ ಎ ಗಜೇಂದ್ರ ಅಧ್ಯಕ್ಷರಾಗೋದು ನೂರಕ್ಕೆ ನೂರು ಖಚಿತ. K S Narayanaswamy, E news TV, Chikkaballapur.